ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಗುಮೊಗದ ಸೇವೆ ಮೂಲಕ ಸಹಕಾರಿ ಸಂಘಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ ದಿವಂಗತ ಶ್ರೀ ಜಿ ಬಿ ಪಾಟೀಲ್ ಅವರ ಕನಸಿನ ಕೋಆಪರೇಟಿವ್ ಬ್ಯಾಂಕ್ SANKESHWAR-ಪಟ್ಟಣದಲ್ಲಿ ಬುಧವಾರ ದಿನಾಂಕ ಹದಿನೆಂಟು ಜನವರಿಯಂದು ನೂತನ ಶಾಖೆ ಪೂಜ್ಯ ಶ್ರೀಗಳಿಂದ ಉದ್ಘಾಟನೆ. ಶ್ರೀ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಬ್ಯಾಂಕಿನ ಯುವ ಅಧ್ಯಕ್ಷ ತೇಜರಾಜ್ ಪಾಟೀಲ್ ಮಾಹಿತಿ. SANKESHWAR-ಪಟ್ಟಣದಲ್ಲಿ ಶ್ರೀ ಜಿ ಬಿ ಪಾಟೀಲ್ ಕೋಆಪರೇಟಿವ್ ಸೊಸೈಟಿಯ ನೂತನ ಶಾಖೆ ಬುಧವಾರ ದಿನಾಂಕ ಹದಿನೆಂಟು ಫೆಬ್ರವರಿ ಯಂದು ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಹಾಗೂ ಗಣ್ಯರಿಂದ ಉದ್ಘಾಟನೆ. ಈ ಉದ್ಘಾಟನೆ ಸಮಾರಂಭಕ್ಕೆ ಅಧ್ಯಕ್ಷ ತೇಜರಾಜ್ ಗುರುಸಿದ್ದ್ ಪಾಟೀಲ್ರಿಂದ ಸರ್ವರಿಗೂ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ನಮ್ಮ Shri G B Patil cooperative society Hukkeri ಪ್ರಾರಂಭವಾಗಿ ಮೂರು ವರ್ಷ ಆಯ್ತು ರೀ. ಮತ್ತು ನಿಮ್ಮೆಲ್ಲ ಆಶೀರ್ವಾದದಿಂದ, ನೀವು ಕೊಡುವಂಥ ಒಂದು ಸಪೋರ್ಟ್ದಿಂದ ಈಗ ನಾವು ಒಂದೊಂದು ಹೊಸ ಶಾಖೆಯನ್ನು ಪರ್ಮಿಷನ್ ತೊಗೊಂಡು ಪ್ರಾರಂಭಿಸ್ಲಿಕ್ಕಿದ್ವಿ. ಎಲ್ಲಪ್ಪ ಅಂತಂದ್ರೆ ನಮ್ಮ ಸಂಕೇಶ್ವರ ಪಟ್ಟಣದಾಗ ನಾವು ಪ್ರಾರಂಭಿಸ್ತಾ ಇದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ನಮ್ಮದೊಂದು ಶಾಖೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಈಗಾಗಲೇ ನೀವು ನಮಗೆ ಕೊಟ್ಟಿರುವಂಥ ಸಪೋರ್ಟಿಂದ ಹುಕ್ಕೇರಿ ಒಂದು ಮೇನ್ ಬ್ರಾಂಚಿಗೆ ಹತ್ತೂವರೆ ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಅದ ಮತ್ತು ಎರಡೂವರೆ ಕೋಟಿ ರೂಪಾಯಿ ಎಫ್ ಡಿ ಅದ, ಟ್ರಾನ್ಸಾಕ್ಷನ್ ಅದಾವ. ಅದಕ್ಕೆ ಇನ್ನಷ್ಟು ಹೆಚ್ಚಿಗೆ ಒಂದು ನಾವು ಟ್ರಾನ್ಸಾಕ್ಷನ್ ಮಾಡೋ ಸಲುವಾಗಿ ಇದನ್ನ ವರ್ಷದಿಂದ ವರ್ಷಕ್ಕೆ ಬೆಳೆಸೋ ರೀತಿ ಒಳಗೆ ವರ್ಷದಿಂದ ವರ್ಷಕ್ಕೆ ಇದು ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಬೆಳ್ಕೊತ ಹೊಂಟೈತೆ. ಸಂಕೇಶ್ವರ ಬ್ರಾಂಚ್ಗೂ ನಿಮ್ಮೊಂದು ಸಲಹೆಗಳು ಮತ್ತು ಸಪೋರ್ಟ್ಗಳು ನಮಗೆಲ್ಲರಿಗೂ ಬೇಕು. ಜಿ ಬಿ ಪಾಟೀಲ್ ಅವರು ಈಗಾಗಲೇ ಈ ಸಹಕಾರ ರಂಗದಾಗ ಭಾಳಷ್ಟು ಒಂದು ಅವಿರತ ಸೇವೆಯನ್ನು ಸಲ್ಲಿಸಿದ್ರು ಮತ್ತು ಅವರ ಸೇವೆಯನ್ನು ಇನ್ನಷ್ಟು ಎತ್ತರಕ್ಕೆ ಇದನ್ನು ಒಯ್ಯುವ ಸಲುವಾಗಿ, ಅವ್ರ ಹೆಸರನ್ನು ಅಜರಾಮರವಾಗಿ ಈ ಒಂದು ಸಹಕಾರ ರಂಗದಲ್ಲಿ ಉಳಿಸೋ ಸಲುವಾಗಿ ಸಂಕೇಶ್ವರ ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ವಿ. ಮುಂದೆ ಮಂದ ಮತ್ತು ಮತ್ತೆ ಮುಂದೆ ಇನ್ನೂ ಬ್ರಾಂಚ್ಗಳನ್ನು ಓಪನ್ ಮಾಡ್ತೀವಿ. ಅದಕ್ಕೆ ಈ ಥರ ಏನು ಸಹಕಾರ ಕೊಟ್ಟಿದ್ರಿಲ್ಲ, ಇದೇ ಥರ ಸಹಕಾರ ಇನ್ನಷ್ಟು ಕೊಟ್ಟ ನಮ್ಮ ಸಂಸ್ಥೆಗೆ ದಿನಾಂಕ ಹದಿನೆಂಟು ಇದೇ ತಿಂಗಳು ಬುಧವಾರದಂದು ತಾವೆಲ್ಲರೂ ಬಂದು ಹರಸಬೇಕಾಗಿ ವಿನಂತಿ. ಈಗ ನಮ್ಮ ಈ ಸಂಸ್ಥೆಯ ಸಂಕೇಶ್ವರ ಬ್ರಾಂಚ್ನ ಒಂದು ಉದ್ಘಾಟನೆಗೋಸ್ಕರ ಗೌರವ ಡಾಕ್ಟರ್ ಶಿವಲಿಂಗೇಶ್ವರರು ಮಹಾಸ್ವಾಮಿಗಳು ಅವರು ಆಗಮಿಸಲಿದ್ದಾರೆ. ಅವರ ಉದ್ಘಾಟನೆ ಮಾಡಲಿಕ್ಕೆ ತಾವುಗಳು ಎಲ್ಲರೂ ಬಂದು ಕೂಡ ಹರಸಬೇಕು. ಅವರ ಅಜ್ಜರ ಒಂದು ಆಶೀರ್ವಾದದಿಂದ ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರ್ಲಂತ ನಾವು ಆಶಿಸ್ತೇವೆ.